ಹೆಚ್ಚು ಕಲ್ಪಲ್ಲಿ ಊರಿನ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಭಾರಿ ಬಹುಮತದಿಂದ ನಮ್ಮ ಪಕ್ಷದ ಎಲ್ಲ ನಿರ್ದೇಶಕರು ಜೈಬೇರಿ ಬಾರಿಸಿದ್ದಾರೆ ಒಂಬತ್ತು ಮತ್ತು ಎರಡು ಅಂತರದಲ್ಲಿ ವ್ಯವತಿಯನ್ನು ಜೈಬೇರಿ ಬಾರಿಸಿದ್ದಾರೆ ಇವತ್ತು ಮೊನ್ನೆ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಕಡಪಲ್ಲಿ ನಾಗರಾಜ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಮೊನ್ನೆ ಎಲ್ಲ ಬಂದು ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಾರೆ ಬಹುಶಃ ನಾನು ಪಾದಯಾತ್ರೆ ಇರೋ ದಿವಸ ಇವತ್ತು ಪೂಜೆ ವರ್ಷ ಬಂದಾಗ ನಾವೆಲ್ಲ ಒಗ್ಗೂಟಿ ಎಲ್ಲ ನಿರ್ದೇಶಕರು ಇವತ್ತು ನಮಗೆ ಸನ್ಮಾನ ಮಾಡಿದ್ದಾರೆ ಮುಂದಿನ ದಿವಸದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಬೆಳಿಲಿ ಖಂಡಿತವಾಗ್ಲೂ ಈ ಊರು ಸಾಕಷ್ಟು ದಿನಗಳಿಂದ ಬೇರೆಯವರು ವರ್ಷದಲ್ಲಿತ್ತು ಮತ್ತೆ ಏನೋ ಸರ್ಕಸ್ ಮಾಡಿ ಎಲ್ಲ ಒಗ್ಗಟ್ಟಾಗಿ ಈ ಒಂದು ಏನು ಹಾಲು ಉತ್ಪಾದನಾ ಸಹಕಾರ ಸಂಘ ಧಕ್ಕೆಗೆ ಬರ್ಮಾಡ್ಕೊಂಡಿದ್ದಾರೆ ಒಬ್ಬ ಶಾಸಕರ ಕಡೆಯಿಂದ ನಿಮಗೆ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ ಆ ನಂತರ ಜಗದೀಶ್ ಅವರ ನೇತೃತ್ವದಲ್ಲಿ ನಮ್ಮ ಸೋಮಣ್ಣವರು ಮತ್ತು ಮಂಜಣ್ಣವರು ಮತ್ತು ಇನ್ನೇ ಅನೇಕ ನಮ್ಮ ನಾಯಕರ ನೇತೃತ್ವದಲ್ಲಿ ಇವತ್ತೇನು ಆಲೋಷನ್ ಸಹಕಾರಿ ಸಂಘಕ್ಷರಾಗಿ ಇವತ್ತು ಆಯ್ಕೆಯಾಗಿದೆ ತಮ್ಮಲ್ಲಿ ಏನು ಇಲ್ಲದೆ ಒಬ್ಬರ ಒಬ್ಬರ ಆಯ್ಕೆಯನ್ನು ಅಧ್ಯಕ್ಷನ ಆಯ್ಕೆ ಮಾಡಿಕೊಂಡು ಆ ಸಂಘದ ಒಂದು ಏಳಿಗೆಗೋಸ್ಕರ ಒಂದು ಉದ್ಧಾರಕ್ಕೋಸ್ಕರ ನಾವೆಲ್ಲ ಶ್ರಮ ಪಡಬೇಕಂತ ಒಬ್ಬ ಶಾಸಕರಾಗಿ ನಿಮಗೆ ಮಾಡ್ತೀನಿ ಥ್ಯಾಂಕ್ ಯು ನಗರಸಭಾ ಏನು ಕ್ಯಾಟಗಿರಿ ಅನೌನ್ಸ್ ಆಗಿದೆ ಬಿ ಸಿ ಎಂ ಎ ಲೇಡಿ ಹಾಗೂ ಎಸ್ ಸಿ ಲೇಡಿ ಉಪಾಧ್ಯಕ್ಷ ನೋಟಿಫಿಕೇಶನ್ ಇನ್ನೂ ಜಾರಿಗೆ ಆಗಿಲ್ಲ ನೋಟಿಸ್ ಜಾರಿಗೆ ಆದ್ಮೇಲೆ ಏಳು ದಿವಸಗಳಿಂದ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ ಇನ್ನು ನಮ್ಮ ನಾಯಕರೆಲ್ಲ ನಮ್ಮ ಹೈಕಮಾಂಡ್ ಎಲ್ಲ ಕೂತ್ಕೊಂಡು ನಾಯಕರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ಸೊ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಯಾರು ಮಾಡ್ಬೇಕಂತ ತೀರ್ಮಾನವನ್ನ ಮಾಡ್ತೀವಿ ಅಲ್ಲಿ ಖಂಡಿತವಾಗ್ಲೂ ಇದ್ದಾರೆ ಎಲ್ಲಾ ಪಕ್ಷ ನಮ್ಮ ಪಕ್ಷದ ಕೂಡ ತುಂಬಾ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಸ್ ಇದ್ದಾರೆ ನಮ್ಮೆಲ್ಲ ನಾಯಕರೆಲ್ಲ ಒಗ್ಗೂಡಿ ನಾವೆಲ್ಲ ಸೇರಿ ಕೂತ್ ಮಾತಾಡಿ ಯಾರನ್ನ ಮಾಡ್ಬೇಕು ಯಾರನ್ನ ಮಾಡ್ಬೇಕು ಮಾಡ್ಬಾರ್ದು ಮಾಡ್ತೀವಿ ತೀರ್ಮಾನ ಯು